Hello everyone, welcome back to our channel Sangama baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು 1 kgಯ ವೆನಿಲಾ ಕೇಕ್ನ ಆರ್ಡರ್. ಸೊ ಇದು ಸ್ಟೋರಿ ಒಂದು ಸಿಂಪಲ್ ಆಗಿದೆ, ಅದ್ರ ಬಗ್ಗೆ ಹೇಳ್ತೀನಿ. ಹಾಗೆ ಇದು ಎಷ್ಟು ಅರ್ಜೆಂಟ್ನಲ್ಲಿ ನಾನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಸ್ವಲ್ಪ ಟೈಮ್ ಲಿಮಿಟಲ್ಲಿ ಈ ಒಂದು ಕೇಕ್ನ ನಾನು ರೆಡಿ ಮಾಡಿದ್ದೀನಿ. ಸೊ ಹೇಗೆ ಮಾಡಿದೆ, ಹೇಗೆ ನಿಭಾಯಿಸಿದೆ, ಇದು ಎಲ್ಲ ಕೂಡ ಪೂರ್ತಿ ಡೀಟೇಲ್ ಇವತ್ತಿನ ಒಂದು ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ಶುರು ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ನಾನು ಮಾಡ್ತಿರೋದು ವೆನಿಲಾ ಫ್ಲೇವರ್ ಆಗಿರೋದ್ರಿಂದ ನಾನಿಲ್ಲಿ ಒಂದು 360 ಗ್ರಾಮ್ ಪ್ರಿಮಿಕ್ಸ್ನೊಳಗಡೆ ಅರೌಂಡ್ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು, ಸಾರಿ ಒಂದು 4 ಟೇಬಲ್ ಸ್ಪೂನ್ ಅಂದಾಜಾಗಿ ಹೇಳೋಕ್ಕೋದೆ, ಬಟ್ 4 ಟೇಬಲ್ ಸ್ಪೂನ್ ಆಯಿಲ್ ಖಂಡಿತ ಬೇಕಾಗುತ್ತೆ. ಸೊ 4 ಟೇಬಲ್ ಸ್ಪೂನ್ ಆಯಿಲ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾರ್ಮಲ್ ಇನ್ನೇನು ಹಾಕೋಗಿಲ್ಲ, ಜಸ್ಟ್ ನಾವಿಲ್ಲಿ ನೀರನ್ನ ಹಾಕ್ತಾ ಒಂದೊಳ್ಳೆ ಬ್ಯಾಟರ್ನ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಬ್ಯಾಟರ್ ರೆಡಿ ಮಾಡೋದಕ್ಕೆ ಪ್ರಿಮಿಕ್ಸ್ನ ಬಳಸ್ತಾ ಇದ್ದರೆ ನಮಗೆ ಬೇಕಾಗಿರೋವಂಥ ಪದಾರ್ಥಗಳು ಇಷ್ಟೇ ಆಗಿರುತ್ತೆ. ಬಟ್ ನಾವೇನಾದರೂ ಮೈದಾದಲ್ಲಿ ಮಾಡೋದಾದರೆ ಅದರ ಒಂದು ಲೀಸ್ಟ್ ಕೂಡ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಲೆಂತಿ ಇರುತ್ತೆ. ನಾನು ಆದಷ್ಟು ಬೇಗ ತುಂಬ ಹೊಸದಾಗಿ ಜಾಯ್ನ್ ಆಗಿರೋವಂಥವ್ರು ಇರ್ತೀರಾ, ನನ್ನ ಒಂದು ಚಾನಲ್ಗೆ ವಿಸಿಟ್ ಕೊಡ್ತಾ ಇರ್ತೀರ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಮೈದಾ ಕೇಕ್ನ ಕೂಡ ನಾನು ಮಾಡೋದನ್ನು ಒಂದು ಸಲ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆಲ್ರೆಡಿ ತುಂಬ ವೀಡಿಯೋಗಳಿದ್ದಾವೆ, ಬಟ್ ಆದರೂ ಕೂಡ ನಾನು ಹೊಸದಾಗಿ ತೋರಿಸ್ಕೊಡೋದಕ್ಕೆ ಆದಷ್ಟು ಬೇಗ ಪ್ರಯತ್ನನ ಪಡ್ತೀನಿ ಅಂತ ಹೇಳ್ತೀನಿ. ಸೊ ಇವಾಗ ನನ್ನ ಒಂದು ಬ್ಯಾಟರ್ ಏನಿದೆ ಅದು ರೆಡಿ ಇದೆ. ಸೊ ಅದನ್ನು ನನ್ನ ಒಂದು ಕೇಕ್ ಟಿನ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನು ನೀಟಾಗಿ ಇವನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇದು ಬಂದು 7.5 ಇಂಚಸ್ ಇರೋವಂಥ ಒಂದು ಕೇಕ್ ಟಿನ್. ಸೊ ನೋಡ್ತಾ ಇರೋ ಹಾಗೆ ಬ್ಯಾಟರ್ ಅಷ್ಟನ್ನು ಕೂಡ ಟ್ಯಾಪ್ ಮಾಡಿ ಇವನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹೇರ್ ಪಾಕೆಟ್ಸ್ ರಿಮೂವ್ ಆಗೋದು ತುಂಬಾ ಮುಖ್ಯ, ಇಲ್ಲಾಂದರೆ ಮಧ್ಯದಲ್ಲಿ ಒಂದು ದೊಡ್ಡ ದೊಡ್ಡ ಹಳ್ಳಗಳಾಗ್ಬಿಡುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ಅದಾದಮೇಲೆ ಫಸ್ಟೇ ಪ್ರೀ ಇಟ್ಟಿರುವಂಥ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಇದನ್ನು ಅರೌಂಡ್ 45 ಮಿನಿಟ್ಸ್ವರೆಗೆ ಬೇಕ್ ಮಾಡ್ಕೊಂಡಿದ್ದೀನಿ. ಸೊ ಬೇಕಾಗಿದೆ, ನೀವು ನೋಡ್ತಾ ಇರೋ ಹಾಗೆ. ಆ್ಯಂಡ್ ನೋಡ್ತಾ ಇರೋ ಸ್ಪಾಂಜ್ ಎಷ್ಟು ನೀಟಾಗಿ ಬೇಕಾಗಿದೆ ಅಂತೇಳಿ. ಹಾಗೆ ನಾನು ಯಾವುದೇ ರೀತಿ ಬಟರ್ ಪೇಪರ್ ಏನನ್ನೂ ಕೂಡ ಹಾಕಿಲ್ಲ, ಜಸ್ಟ್ ಆಯಿಲ್ನ ಗ್ರೀಸ್ ಮಾಡಿ ಈ ಒಂದು ಬ್ಯಾಟರ್ನ ಬಳಸಿದ್ದೀನಿ. ಆ್ಯಂಡ್ ಬಟರ್ ಪೇಪರ್ ಯೂಸ್ ಮಾಡೋದು ಕೂಡ ಒಳ್ಳೆಯದೇ, because ತುಂಬ ಬಿಗಿನರ್ಸ್ ಇದ್ದರೆ ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಅದನ್ನು ರಿಮೂವ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಇವಾಗ ನೋಡ್ತಾ ಇರಲ್ಲ, ಲೇರಿಂಗ್ನ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರೋಹಾಗೆ ಇಲ್ಲಿ ಕ್ರಮ್ಸ್ಗಳು ತುಂಬ ಜಾಸ್ತಿ ಬರ್ತಾ ಇದೆ. ಯಾಕೆ ಅಂತ ನೀವು ಯೋಚನೆ ಮಾಡ್ಬೋದು, ಇಷ್ಟೊಂದು ಕ್ರಮ್ಸ್ಗಳು ಬರ್ತಿದೆಯಲ್ಲ ಇವರು ಒಂದು ಕೇಕ್ನಲ್ಲಿ ಅಂತ ನೀವು ಅನ್ಕೊಬೋದು. ಇಲ್ಲಿ ಏನಾಗಿದೆ ಅಂತ ಅಂದರೆ, ನನಗೆ ಈ ಒಂದು ಕೇಕ್ ಬಂದು ಸಂಜೆ ಸಾಯಂಕಾಲ 4 ಗಂಟೇಲಿ ನನಗೆ ಹೇಳಿದಂಥ ಆರ್ಡರ್ ಇದು. ಸಂಜೆ 7 ಗಂಟೆ ಒಳಗಡೆ ನನಗೆ ಈ ಒಂದು ಕೇಕ್ ಬೇಕು ಅಂತ ಹೇಳಿದರು. ಸೊ ನನಗೆ ಸಂಜೆ 7 ಗಂಟೆ ಅಷ್ಟರಲ್ಲಿ ದಯವಿಟ್ಟು ಈ ಕೇಕ್ನ ರೆಡಿ ಮಾಡಿಕೊಟ್ಬಿಡಿ ಅಂತ ಹೇಳಿ. ಬಟ್ ಅಲ್ಲೇನಾಗಿದೆ ಅಂತ ಅಂದರೆ, ನಾನು ಒಂದು ಕೆಲಸ ಮುಗಿಸ್ಕೊಂಡು ಬರೋದು 5:30 ಆಗುತ್ತೆ, ಸಂಜೆ 5:30 ಆಗುತ್ತೆ. ಸೊ ಅಲ್ಲಿಂದ ಬರ್ತೀನಿ, ಬಂದು ನನ್ನ ರೆಗ್ಯುಲರ್ ಕೆಲಸಗಳೇನಿದೆ ಅದನ್ನು ಮುಗಿಸ್ಕೊಳ್ತೀನಿ. ಸೊ ಅದನ್ನು ಮುಗಿಸ್ಕೊಂಡು ಈ ಒಂದು ಕೇಕ್ ಏನಿದೆ ಅದನ್ನು ಬೇಕ್ ಮಾಡಿದ್ದೀನಿ. ಆ್ಯಂಡ್ ಬೇಕ್ ಮಾಡಿ ಅದು ತಣ್ಣಗಾಗೋದಕ್ಕೆ 1 ಅವರ್ ಬೇಕು. ನಾನು ಆಲ್ಮೋಸ್ಟ್ ಹೇಳೋದು, ನನಗೆ ಆರ್ಡರ್ ಕೊಡೋದಿದ್ರೆ ಒಂದು ದಿನ ಮುಂಚೆನೇ ಹೇಳಿಬಿಡಿ ಅಂತಲೇ ನಾನು ಆಲ್ಮೋಸ್ಟ್ ಎಲ್ರಿಗೂ ಹೇಳೋದು. ಬಟ್ ಎಮರ್ಜೆನ್ಸಿ ಅಂತ ಬಂದಾಗ ಕೆಲವೊಂದನ್ನು ನಾವು ಸ್ಯಾಕ್ರಿಫೈಸ್ ಮಾಡಿಕೊಂಡು, ಒಂದು ನನಗೆ ಇದರಲ್ಲಿ ಪ್ರಾಫಿಟ್ ಆಗುತ್ತೆ ಅನ್ನೋದಕ್ಕಿಂತನೂ ಕೂಡ ನನಗೊಂದು ಖುಷಿ, ಒಂದು ವೀಡಿಯೋ ಮಾಡೋದಕ್ಕೆ ಏನೋ ಒಂದು ಶೇರ್ ಮಾಡ್ಬೋದು ಅನ್ನೋ ಒಂದು ಖುಷಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಆರ್ಡರ್ಸ್ಗಳನ್ನ ಯಾವತ್ತೂ ಕ್ಯಾನ್ಸಲ್ ಮಾಡಲ್ಲ. ನೀವು ಕೂಡ ಅಷ್ಟೇ, ನಿಮ್ಗೇನಾದ್ರು ಆರ್ಡರ್ಸ್ಗಳು ಬರ್ತಾಯಿದ್ರೆ ದಯವಿಟ್ಟು ಅರ್ಜೆಂಟ್ ಆರ್ಡರ್ಗಳನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. Because ಅವ್ರು ನಿಮ್ಮ ಹತ್ರ ಬಂದಿದ್ದಾರೆ ಅಂದರೆ ಪಕ್ಕ ಇವ್ರು ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಬಂದಿರ್ತಾರೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಈ ಒಂದು ಕೇಕ್ ಆರ್ಡರ್ ಬಂದಾಗ ನಾನು ಹೇಳ್ದಾಗೆ ನಾನು ಮನೆಗೆ ಬರೋದೇ 5:30ಗೆ. ಸೊ ಮನೆಗೆ ಬಂದು ಕೇಕ್ ಬೇಕಿಂಗ್ಗೆ ಇಟ್ಟು ತಕ್ಷಣ ಅಲ್ಲಿಂದ ಬರ್ತಿದ್ದಾಗೇ ಕೈಕಾಲು ಮುಖ ತೊಳೆದು ಫಸ್ಟಿಗೆ ಕೇಕ್ ಬೇಕಿಂಗ್ ಇಟ್ಬಿಟ್ಟೆ. ಸೊ ಬೇಕಿಂಗ್ ಇಟ್ಟಾದಮೇಲೆ ನಾನು ಆ ಮಧ್ಯದಲ್ಲಿ ಆ ಬೇಕಾಗೋ ಟೈಮ್ನಲ್ಲಿ ಕ್ರೀಮ್ನೆಲ್ಲ ತೆಗೆದಿಟ್ಟು ಹೊರಗಡೆ, because cream melt ಆಗಬೇಕು ನನಗೆ. ಸೊ ಅದಕ್ಕೋಸ್ಕರ ನಾನು ಹೊರಗಡೆ ತೆಗೆದಿಟ್ಟೆ ಫ್ರಿಜ್ಜಿಂದ. ಆ್ಯಂಡ್ ಅದಾದಮೇಲೆ ಆ ಮೆಲ್ಟ್ ಆದ ತಕ್ಷಣ ಏನಿದೆ ನಾನು ಕ್ರೀಮ್ನ ರೆಡಿ ಮಾಡಿಕೊಂಡೆ. ಹಾಗೆ ಸಕ್ಕರೆ ಪಾಕ ಬೇಕು. ಸೊ ನಾನು ಫಸ್ಟು ಒಂದು ಸರಿ ಮಾಡಿಕೊಂಡೆ ಸಕ್ಕರೆ ಪಾಕ ಎಲ್ಲ. ಏನು ಟೀಚರ್ಸ್ ಡೇ ಇತ್ತು, ಅದಕ್ಕೆಲ್ಲ ಖಾಲಿಯಾಗಿತ್ತು. ಸೊ ಮತ್ತೆ ಸಕ್ಕರೆ ಪಾಕ ರೆಡಿ ಮಾಡಿಕೊಂಡೆ. ಇನ್ನು ಬೇರೆ ಏನೇನು ಪ್ರಿಪ್ರೇಷನ್ ಬೇಕು ಅದೆಲ್ಲ ರೆಡಿ ಮಾಡಿಕೊಂಡು ವೀಡಿಯೋ ಶೂಟ್ಗೆ ಆಗಿರ್ಬೋದು, ಇನ್ನು ಮಿಕ್ಕಿರೋಂಥ ನನ್ನ ಮನೆ ಕೆಲಸಗಳಾಗಿರ್ಬೋದು, ಅದನ್ನೆಲ್ಲ ಮಾಡಿ ಮುಗಿಸ್ದೆ. ಆ್ಯಂಡ್ ಬೇಕಾದಮೇಲೆ ದೊಡ್ಡ ತಲೆನೋವು ಅಂದರೆ ಅದು ಬೇಗ ತಣ್ಣಗಾಗಬೇಕು. ಸೊ ಇದು ಎಲ್ಲ ನಾನು ಜಸ್ಟ್ ಬೇಕಿಂಗ್ ಪ್ರಾಸೆಸ್ ಮುಗಿಯೋದಕ್ಕೇ ನನಗೆ ಅರೌಂಡ್ ಒಂದು 6:30 ಆಯಿತು. ಸೊ ಬೇಕಿಂಗ್ ಮುಗಿದು ಆ ನಂತರ ಇದು ತಣ್ಣಗಾಗೋದಿದೆಯಲ್ಲ, ಅದು ಕೂಡ ಒಂದು ದೊಡ್ಡ ಟಾಸ್ಕೇನೆ. ಸೊ ಅದನ್ನು ಕೂಡ ನಾನು ಫ್ಯಾನ್ ಹಾಕಿ ಆಲ್ಮೋಸ್ಟ್ ಯಾವಾಗಲೂ ಅಷ್ಟೇ ನಾನು ಬೇಗ ತಣ್ಣಗೆ ಮಾಡಿಸ್ಬಿಡೋದಕ್ಕೆ, ಕೇಕ್ ಸ್ಪಾಂಜ್ ಏನಿದೆ ಅದು ಬೇಗ ತಣ್ಣಗಾಗಲಿ ಅಂಥೇಳಿ ಆಲ್ಮೋಸ್ಟ್ ನಾನು ಫ್ಯಾನಲ್ಲಿ ಕೆಳಗಡೆನೇ ಇಡ್ತೀನಿ. ಅಂದರೆ ಒಂದು ರೂಮ್ ಇದೆ, ನನ್ನ ಹಳೆ ವ್ಯೂವರ್ಸ್ಗಳಿದ್ರೆ ನೋಡಿರ್ತಾರೆ. ಸೊ ಆ ರೂಮ್ನಲ್ಲಿ ಫ್ಯಾನ್ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಸೊ ಇದು ಕೂಡ ಅದೇ ರೀತಿ ಮಾಡಿದೆ. ಬಟ್ ನನಗೆ ಸ್ವಲ್ಪ ಅವ್ರಿಗೆ ಹೇಳಿದೆ ಒಂದು 10-15 ನಿಮಿಷ ಲೇಟ್ ಆಗ್ಬೋದು, ಸೊ ಪರವಾಗಿಲ್ವಾ ಅಂಥೇಳಿ, ಪರವಾಗಿಲ್ಲ ಮಾಡಿಕೊಡಿ ಅಂತ ಹೇಳಿದರು. ಸೊ ಅದೇ ರೀತಿ ನಾನೇನು ಮಾಡಿದೆ, ನೀಟಾಗಿ ತಣ್ಣಗಾಗೋದಕ್ಕೆ ಇಟ್ಬಿಟ್ಟೆ. ಆ್ಯಂಡ್ ಅದು ತಣ್ಣಗಾಗಾದ್ಮೇಲೆ ನನ್ನ ಕ್ರೀಮ್ ಎಲ್ಲ ರೆಡಿ ಇತ್ತು. ಸೊ ನನ್ನ ವೀಡಿಯೋ ಶೂಟ್ ಕೂಡ ರೆಡಿ ಇತ್ತು. ಲೇರಿಂಗ್ಸ್ನ ಮಾಡ್ಕೊಂಬಿಟ್ಟೆ. ಫಸ್ಟ್ ಆಫ್ ಆಲ್ ನಾವು ಮಾಡಬೇಕಾಗಿರೋದು ಅಂದರೆ ಆಲ್ಮೋಸ್ಟ್ ಹೊರಗಡೆ ಎಲ್ಲ ಆಲ್ಮೋಸ್ಟ್ ತಣ್ಣಗಿರುತ್ತೆ, ಬಟ್ ಒಳಭಾಗ ಏನಿರುತ್ತೆ ಅದು ಏನಿದೆ ಬೇಕಿಂಗ್ ಪ್ರಾಸೆಸ್ ಲಾಸ್ಟ್ ಪೋರ್ಷನಲ್ಲಿ ಅದು ಬೇಕಾಗಿರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ಒಳಭಾಗ ಏನಿದೆ ಅದು ಜಾಸ್ತಿ ಹೀಟ್ ಇರುತ್ತೆ, ಹೊರಗಡೆಯಿಂದ ತಣ್ಣಗಿದ್ರು ಒಳಗಡೆ ಬಿಸಿ ಇರುತ್ತೆ. ತಕ್ಷಣ ನಾವು ಕಟ್ ಮಾಡಿದ್ರೆ ಏನಾಗುತ್ತೆ, ಕ್ರಮ್ಸ್ಗಳು ಬರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕಾಗುತ್ತೆ, ಒಳಭಾಗ ಚೆನ್ನಾಗಿ ತಣ್ಣಗಾಗಬೇಕಾಗುತ್ತೆ. ಆ್ಯಂಡ್ ಇಲ್ಲೇನಾಗಿದೆ, ನಾನು ತುಂಬ ಅರ್ಜೆನ್ಸಿನಲ್ಲಿ ಮಾಡಿದ್ರಿಂದ ಒಳಭಾಗ ತಣ್ಣಗಿರಲಿಲ್ಲ, ಮೇಲ್ ಪೋರ್ಷನ್ ಏನಿದೆ ಅದು ಕಟ್ ಮಾಡಬೇಕಾದ್ರೆ ನೀವು ನೋಡ್ತಾ ಇರೋ ಹಾಗೆ ಕ್ರಮ್ಸ್ಗಳಾಯಿತು. ಆ್ಯಂಡ್ ಸೆಂಟರ್ ಪಾಯಿಂಟ್ನ ಕಟ್ ಮಾಡಿದಾಗಲೂ ಕೂಡ ಬಿಸಿ ಇತ್ತು. ಅದನ್ನು 2 ಲೇಯರ್ಸ್ ಮಾಡಾದಮೇಲೆ ನಾನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ತೀನಿ. ಒಂದು 10 ಮಿನಿಟ್ಸ್ ಹಾಗೆ ಬಿಟ್ಟರೆ ಅದು ಕೂಡ ತಣ್ಣಗಾಗುತ್ತೆ. ಹಾಗೆ ಬಿಸಿಲಿ ಕೂಡ ಯಾವುದೇ ಕಾರಣಕ್ಕೂ ನೀವು ಕ್ರೀಮ್ನ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಅದು ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಗೈಸ್, ನಿಜ ಹೇಳ್ತಾ ಇದ್ದೀನಿ. ಆ್ಯಂಡ್ ಈಗ ವಾಯ್ಸ್ ಓವರ್ ಮಾಡಬೇಕಾದ್ರೆ ನಾನು ಆ್ಯಸ್ it is ಬರೋ ಥರ ಪ್ರಾಬ್ಲಮ್ ಇದೆ. ಗಣಪತಿ ಬಿಡ್ತಾ ಇದ್ದಾರೆ, ಸೊ ಅದರದ್ದು DJ ನಡೀತಾ ಇದೆ, ವಾಯ್ಸ್ ಓವರ್ ಮಾಡೋದಕ್ಕೆ ತೊಂದರೆ ಆಗ್ತಾಯಿದೆ. ಇದೇ ನನಗೆ ಒಂದು ಮೇಯ್ನ್ ಪ್ರಾಬ್ಲಮ್, because ನಾನು ವಾಯ್ಸ್ ಓವರ್ ಯಾವಾಗಲೂ ಮಾಡೋದಕ್ಕಾಗಲ್ಲ. ಈ ವಿಡಿಯೋ ಅಪ್ಲೋಡ್ ಮಾಡಲೇಬೇಕು ನಾಳೆ, ಸೊ ಅದಕ್ಕೋಸ್ಕರ ನೈಟ್ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಎಲ್ಲ ಕೆಲಸ ಮುಗಿಸಿ. ಬಟ್ DJ sound ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇದೆ, ಸೊ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಆ್ಯಂಡ್ ಈಗ ನಾನು ಮೈಕ್ ಕೂಡ ಬಳಸ್ತಾ ಇಲ್ಲ ಇತ್ತೀಚೆಗೆ, ಸೊ ಅದರಿಂದ ಕೂಡ ಪ್ರಾಬ್ಲಮ್ ಆಗ್ತಿದೆ. ಸೊ ಪ್ರಾಸೆಸ್ ಏನಿದೆ ಆಲ್ಮೋಸ್ಟ್ ನಾನು ಹೇಳ್ದಾಗೆ ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡೆ. ಆ್ಯಂಡ್ ನನ್ನ ಒಂದು ಕೇಕ್ ಏನಿದೆ ಇದಕ್ಕೆ ಕ್ರಮ್ ಕೋಟ್ ಮಾಡಿದ್ದೀನಿ.
ಕ್ರಮ್ ಕೋಟ್ ಮಾಡಿ ನೀಟಾಗಿ ಒಂದು 10-15 ನಿಮಿಷ ನಾನು ಫ್ರಿಜ್ನಲ್ಲಿ ಇಟ್ಟು ಹೊರಗೆ ತೆಗೆದೆ. ಆ್ಯಂಡ್ ಅದಾದಮೇಲೆ ಫೈನಲ್ ಫಿನಿಶಿಂಗ್ನ ಮಾಡ್ತಾಯಿದ್ದೀನಿ. ಸೊ ಫೈನಲ್ ಫಿನಿಶಿಂಗ್ಗೆ ನಾನಿಲ್ಲಿ ಪರ್ಪಲ್ ಕಲರ್ನ ಯೂಸ್ ಮಾಡಿದ್ದೀನಿ. ಪರ್ಪಲ್ ಕಲರ್ ಬಂದು ಡಾರ್ಕ್ ಯೂಸ್ ಮಾಡಿಲ್ಲ, ಸ್ವಲ್ಪ ಲೈಟೇನೆ, ಫುಲ್ ಲೈಟ್ ಅಲ್ಲ, ಬಟ್ ಮೀಡಿಯಮ್ ಅಂದ್ಕೊಳ್ಳಿ. ಸೊ ಮೀಡಿಯಮ್ ಕಲರಲ್ಲಿ ನಾನು ಮಾಡಿದ್ದೀನಿ. ಬಟ್ ಇಲ್ಲಿ ಲೈಟ್ ಏನಿದೆ, ಲೈಟ್ ಮೊಬೈಲ್ ಲೈಟ್ ಆಗಿರೋದ್ರಿಂದ ಕಲರ್ ಶೇಡ್ ಏನಿದೆ ಅದು ಜಾಸ್ತಿ ಲೈಟ್ ಕಾಣಿಸ್ತಾ ಇದೆ ಅಷ್ಟೇ ನಿಮಗೆ. ಬಟ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಸೊ ಅದು ಡೈರೆಕ್ಟಾಗಿ ನೋಡಿದಾಗ ತುಂಬಾ ಚೆನ್ನಾಗಿದೆ. ನಮ್ಮ ಮೊಬೈಲ್ ಕ್ವಾಲಿಟಿಗಳು ಅಷ್ಟಕ್ಕಷ್ಟೇ, ಸೊ ಅದು ನಿಮ್ಗೆ ಯಾವ ರೀತಿ ಕಾಣ್ತಿದೆ ಗೊತ್ತಿಲ್ಲ. But design wise and colour combination ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಆ್ಯಂಡ್ ತುಂಬ ಸಿಂಪಲಾಗೂ ಕೂಡ ಇತ್ತು, ಓವರಾಗೆಲ್ಲ ಕಾಣ್ತಾ ಇರಲಿಲ್ಲ. ಸೊ ಅದಕ್ಕೆ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇವಾಗ ನೀವು ನೋಡ್ತಾ ಇರೋಗೆ ಕ್ರೀಮ್ ಎಲ್ಲ ಅಪ್ಲೈ ಮಾಡಾಯಿತು. ಕ್ರೀಮ್ ಎಷ್ಟು ಸ್ಮೂತಾಗಿ ಫಿನಿಶಿಂಗ್ ಬರ್ತಾಯಿದೆ ನೀವೇ ನೋಡ್ತಾ ಇರ್ಬೋದು. ಸೊ ಸೈಡನ್ನ ನಾನು ಕೋಮ್ ಸಹಾಯದಿಂದ, ನನ್ನ ಒಂದು ಜಿಗ್ಜ್ಯಾಕ್ ಸ್ಕ್ರ್ಯಾಪರ್ ಸಹಾಯದಿಂದ ನಾನು ಸೈಡ್ಸ್ನ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಆದಮೇಲೆ ಆ್ಯಸ್ it is ಟಾಪ್ನ ನಾನು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಟಾಪ್ನ ಕ್ಲೀನ್ ಮಾಡಬೇಕಾದ್ರೆ ಒಂದು ಸಲ ಈ ರೀತಿ ಸ್ಟೋಕ್ ತೆಗೆದ್ಮೇಲೆ ಒಂದು ಪ್ಯಾಲೆಟ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆ ನಂತರ ಯೂಸ್ ಮಾಡಿ, ಅದರಿಂದ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಆ್ಯಂಡ್ ಅದಾದಮೇಲೆ ನನಗೆ ಜಾಸ್ತಿ ಟೈಮ್ ಇರಲಿಲ್ಲ ಫಿನಿಶಿಂಗ್ ಕೊಡೋದಕ್ಕೆ. ಸೊ ಅದಕ್ಕೋಸ್ಕರ ಈ ರೀತಿ ಒಂದು ಸ್ವೆಲ್ ಡಿಸೈನ್ನ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಒಂದು ಸ್ಟಾರ್ ನೋಸಲ್ ಸಹಾಯದಿಂದ ಸೈಡ್ಸ್ನಲ್ಲಿ ಹಾಫ್ ಪೋರ್ಷನ್ಗೆ ನಾನು ಈ ರೀತಿ ಫ್ಲಾಸ್ನ ಮಾಡಿಕೊಂಡೆ. ತುಂಬ ಅರ್ಜೆಂಟಲ್ಲಿ ತುಂಬ ಬೇಗ ಬೇಗ ಆಗುವಂಥ ಒಂದು ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಡಿಸೈನ್ ಅಂದರೆ ಇದೇನೆ. ಸೊ ನನ್ನ ತಲೆಯಲ್ಲಿ ಬಂದಿದ್ದ ಡಿಸೈನ್ ಆ ಟೈಮಲ್ಲಿ ನಾನು ಮಾಡ್ತೀನಿ, because ನಂದು ಯಾವುದೇ ರೀತಿ ಐಡಿಯಾ ಇರೋಲ್ಲ. 4 ದಿನ 5 ದಿನ ಮುಂಚೆ ಹೇಳಿದರೆ ಒಂದು ಐಡಿಯಾ ಇರುತ್ತೆ. ಸೊ ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಅಂತ ಹೇಳಿ. ಬಟ್ ಅರ್ಜೆಂಟಲ್ಲಿ ಬಂದಾಗ ನನ್ನ ತಲೇಲಿ ಪಟ್ ಅಂತ ಬಂದ ತಕ್ಷಣ ನಾನೊಂದು ಏನು ಡಿಸೈನ್ ಮಾಡೋಕು ಅಂತ ಥಾಟ್ ಇರೋದು. ಸೊ ಅದೇ ರೀತಿ ನಾನು ಮಾಡಿಬಿಡ್ತೀನಿ. ಬಟ್ ಫೈನಲ್ ಲುಕ್ ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಸೊ ಗಜಿ ಬಿಜಿಯಾಗಿ ಬರಲ್ಲ. ಸೊ ಇವಾಗ ನಾನಿಲ್ಲಿ ಫ್ಲವರ್ಸ್ನ ಹಾಫ್ ಪೋರ್ಷನ್ಗೆ ನಾನು ಬಿಟ್ಕೊಂಡಾಯಿತು. ಆ್ಯಂಡ್ ಅದಾದಮೇಲೆ ನಾನಿಲ್ಲಿ ವಿಶಸ್ನ ಬರ್ಕೊತಾ ಇದ್ದೀನಿ. ವಿಶಸ್ ಬಂದು ಹ್ಯಾಪಿ ಬರ್ತ್ಡೇ ಜಗ ಅಂತ ಹೇಳಿ. ಸೊ ನಮ್ಮ ಊರಿನವರೇ ಮಾಡಿಸಿದ್ದು. ಸೊ ಮಕ್ಕಳು ದೇವ್ರ ಸಮಾನ ಅಂತಾರೆ. ಸೊ ಮಕ್ಕಳು ಸ್ಟಾರ್ಟ್ ಮಾಡಿದ್ಮೇಲೆ ಕೇಕ್ಗಳನ್ನ ತೊಗೊಳೋದಕ್ಕೆ ಸೊ ನನಗೆ ಆಲ್ಮೋಸ್ಟ್ ಒಂದಿನ ಎರಡು ದಿನ ಗ್ಯಾಪಲ್ಲಿ ನನಗೆ ಡೈಲಿ ಕೇಕ್ ಆರ್ಡರ್ಸ್ಗಳು ಸಿಗ್ತಾಯಿದೆ. ಸೊ ಇದಾದ ಮಾರನೇ ದಿನ ಒಂದಿನ ಗ್ಯಾಪ್ ಆದಮೇಲೆ ನನಗೆ ಮತ್ತೊಂದು ಆರ್ಡರ್ ಬಂತು. ಅದ್ರ ಬಗ್ಗೆ ಕೂಡ ಹೇಳ್ತೀನಿ ಅದರ ವೀಡಿಯೋ ಬಂದಾಗ. ಆ್ಯಂಡ್ ಈ ವಾಯ್ಸ್ ಓವರ್ ಏನಿದೆ, ನಾನು ನಿಮ್ಗೆ ಹೇಳಿದ್ನಲ್ಲ ಗಣಪತಿ ಬರ್ತಾಯಿದೆ ಅಂತ ಹೇಳಿ. ಸೊ ಆ ಗಣಪತಿ ಬರ್ತಿತ್ತು ಅಂತೇಳಿ ಆ ವಾಯ್ಸ್ ಓವರ್ನ ಅಲ್ಲಿಗೆ ನಿಲ್ಲಿಸಿದೆ. ಇನ್ನು ವಾಯ್ಸ್ ಓವರ್ ಮಾಡೋದಕ್ಕೆ ಆಗಲಿಲ್ಲ, because 1:30 2 ಗಂಟೆ ರಾತ್ರಿ ನೈಟ್ 2 ಗಂಟೆವರೆಗೂ ಕೂಡ ಇಲ್ಲೇ DJ sound ಬರ್ತಾನೆ ಇತ್ತು. ಸೊ ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಮತ್ತು ಎಲ್ಲಿಂದ ನಾನು ನಿಮ್ಗೆ ಹೇಳಿದ್ನೋ ಗಣಪತಿ DJ ಬರ್ತಿದೆ ಅಂತೇಳಿ, ಸೊ ಅಲ್ಲಿಂದ ಮತ್ತೆ ಮುಂದಕ್ಕೆ ನಾನು ವಾಯ್ಸ್ ಓವರ್ನ ಮಾರನೇ ದಿನ ನೈಟ್ 12 ಗಂಟೆಲಿ ಮಾಡ್ತಾಯಿದ್ದೀನಿ. ಎಲ್ಲ ಸುತ್ತಮುತ್ತ ಎಲ್ಲ ಸೈಲೆಂಟ್ ಆಗಿದೆ. ಸೊ ಆ ಟೈಮಲ್ಲಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ನೀವು ನೋಡ್ತಾ ಇದ್ದೀರಾ ವಿಶಸ್ ಬರ್ದಾಯಿತು. ನಾನಿಲ್ಲಿ ವೈಟ್ ಕ್ರೀಮ್ನಿಂದ ಸ್ವಲ್ಪ ಹೈಲೈಟ್ ಮಾಡೋಣ ಅಂತ ಹೇಳಿ ಈ ರೀತಿ ಡಾಟ್ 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 ಡಾಟ್ನ ಇಟ್ಕೊತಾ ಇದ್ದೀನಿ. ಸೊ that ಸ್ವಲ್ಪ ಡಿಫ್ರೆಂಟಾಗಿ ಕಾಣಲಿ ಅಂಥೇಳಿ. ನೋಡೋದಕ್ಕೆ ಸಣ್ಣ ಬೆಳ್ಳುಳ್ಳಿ ಥರ ಕಾಣಿಸ್ತಿದೆ. So just for fun. But cake design ಏನಿದೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಫೈನಲ್ ಲುಕ್ ನೀವು ಕೂಡ ಟ್ರೈ ಮಾಡಿ. ತುಂಬ ಸಿಂಪಲ್ ಡಿಸೈನ್ ಇದು. ಹೊಸಬ್ರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಬಟ್ ಈಸಿ ಇದೆ ಆಯಿತಾ. ಜಸ್ಟ್ ಸ್ವಲ್ ಡಿಸೈನ್ ಮಾಡ್ಕೊಂಡು ಹೋದರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಬಾಟಮ್ಗೆ ನಾನಿಲ್ಲಿ ಪಲ್ ಬಾರ್ಡರ್ನ ಮಾಡ್ಕೊತಾ ಇದ್ದೀನಿ. ಸೊ ಇದು ಕೂಡ ನಾನು ಆ್ಯಸ್ it is ಯಾವಾಗಲೂ ಮಾಡುವಂಥ ಒಂದು ಬಾರ್ಡರ್ ಇದು. ಸೊ ಈ ಪರ್ಲ್ ಬಾರ್ಡರ್ನ ಈ ರೀತಿ ಕಂಪ್ಲೀಟಾಗಿ ಮಾಡ್ಕೊಂಡಾದಮೇಲೆ ನನ್ನ ಒಂದು ಆಲ್ಮೋಸ್ಟ್ ಕೇಕ್ನ ಒಂದು ಡೆಕೋರೇಷನ್ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಫೈನಲ್ ಟಚ್ಗೆ ಸ್ವಲ್ಪ ನಾನು ಈ ಸಿಲ್ವರ್ ಸ್ಪ್ರೇನ ನಾನು ಸ್ಪ್ರೇ ಮಾಡಿಕೊಂಡೆ. ಸೊ ಅದು ವೀಡಿಯೋದಲ್ಲಿ ಶೂಟ್ ಆಗಿಲ್ಲ. ಸೊ ಫೈನಲ್ ಲುಕ್ ಈ ರೀತಿ ಇದೆ. ಆ್ಯಂಡ್ ಈ ಒಂದು ಕಲರ್ ಕಾಂಬಿನೇಷನ್ ಹೇಗೆ ಅನ್ನಿಸ್ತು, ಹಾಗೆ ಇವತ್ತಿನ ಒಂದು ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಮತ್ತೊಂದು ವಿಡಿಯೋಗೋಸ್ಕರ ಕಾಯ್ತಾರಿ ಅಂತ ಹೇಳ್ತಾ, thank you so much for watching. Love you all, bye, keep supporting me.